ಪೆಟ್ರೋಲ್ ಡೀಸೆಲಿನ ರೇಟ್ ಜಾಸ್ತಿ ಮಾಡುವಂಥದ್ದು ನಮ್ಮೆಲ್ಲರಿಗೂ ಭಾಳ ಗಂಭೀರವಾಗಿ ತೊಗೋತಾ ಇನ್ನು ಸಿಚುವೇಷನ್ ಅದು ಜಾಸ್ತಿ ಮಾಡ್ತಾ ಇದ್ರೆ ಜನರಿಗೆ ಅವರು ಕಷ್ಟ ಆಗುತ್ತೆ ಗೊತ್ತಿದೆ ರೈತ ಭಾಳಷ್ಟು ಆರ್ಥಿಕತೆಯೂ ಕೂಡ ಜನರ ಜೀವನ ಕೂಡ ಅದ್ರ ಮೇಲೆ ಅವಲಂಬಿಸಿದೆ ಪ್ರತಿಭಟನೆಯನ್ನು ಕೂಡ ಏರ್ಪಡಿಸಿದರೆ ಹತ್ತುವರೆಗೆ ಪ್ರತಿಭಟನೆಯನ್ನು ಕೂಡ ಏರ್ಪಡಿಸಿದರೆ ನಾವೆಲ್ಲರೂ ಭಾಗವಹಿಸ್ತೀವಿ ಮತ್ತು ನಮ್ಮ ಬಿ ಜೆ ಪಿಯಿಂದ ಎಲ್ಲ ಡಿ ಸಿ ಆಫೀಸ್ವರೆಗೂ ನಮ್ಮ ಮಿಲ್ಕ್ ಫ್ಯಾಕ್ಟ್ರಿಯಿಂದ ಡಿ ಸಿ ಆಫೀಸ್ವರೆಗೂ ನಡೆಯುತ್ತೆ ಇವಾಗ ನಮಗೆ ಕೇಳಬೇಕಾಗಿದೆ ನಮ್ಮ ಕಡೆಯಿಂದ ನಾವು ಜನರ ಜೊತೆಗಿದ್ದೀವಿ ಬೆಲೆಯನ್ನು ಕಡಿಮೆ ಮಾಡಬೇಕು ಅಂತ ನಮ್ಮ ಉದ್ದೇಶ ಹಾಗೂ ಜನರಿಗೆ ಬಹಳ ಕಷ್ಟ ಆಗ್ತಾ ಇದೆ ಅಂತ ನಮ್ಮ ಒಂದು ನಲು ಸರಿ ಈಗ ಜೂನ್ ಮಧ್ಯ ಭಾಗ ಮುಗಿತಾ ಬಂತು ಮಳೆಗಾಲ ಇನ್ನೂ ಆರಂಭ ಆಗಿಲ್ಲ ಮತ್ತೆ ಬರಗಾಲ ದೃಶ್ಯ ನಿರ್ಮಾಣವಾಗುವಂಥ ಸಾಧ್ಯತೆ ಇದೆ ನೀವು ಎಲ್ಲ ಪ್ರವಾಸಕ್ಕೆ ಹೋಗ್ತೀರ ಾಗಲೇ ಪ್ರವಾಸವನ್ನು ಶುರು ಮಾಡಿದ್ದೀನಿ ಕೊಡಗು ಹೋಗಿದ್ದೆ ಇಲ್ಲಿ ಹುಣಸೂರು ಕ್ರಿಯಾಪಟ್ಟಣ ಇವಾಗ ಮತ್ತಿರುವಂಥದ್ದು ಮೈಸೂರು ನಗರದಲ್ಲಿ ಇವತ್ತು ಸಾಯಂಕಾಲನೂ ಕೂಡ ಕೃಷ್ಣಾ ಕ್ಷೇತ್ರಕ್ಕೆ ಬರ್ತಾ ಇದ್ದೀವಿ ಮಳೆಗಾಲ ಶುರುವಾಗಬೇಕು ಬೇಗವಾಗಿ ಆದರೆ ಈ ನಮ್ಮ ಮುಂಗಾರು ಮಳೆ ಶುರುವಾಗಬೇಕು ಅಂತ ನಮ್ಮ ಆಸೆಯೂ ಕೂಡ ಅದನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಆದರೆ ಅದು ಆದಷ್ಟು ಆಗಲಿ ಅಂತ ನಾನು ನೋಡೋಣ ಏನೇನು ಪರಿಹಾರ ಬರ್ಬೋದು